ಫಾರ್ಮಕಾಲಜಿಯ ಮುಂದಿನ ಒಂದು ವಿಷಯವನ್ನು ತೆಗೆದುಕೊಂಡು ಮಾತನಾಡೋಣ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಎಂಬತ್ತೈದಕ್ಕೂ ಹೆಚ್ಚು ವಿಡಿಯೋಗಳನ್ನು ಕನ್ನಡ pharmacology ಎನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ ಇಟ್ಕೊಂಡು ನಾನು ಅಪ್ಲೋಡ್ ಮಾಡಿದ್ದೇನೆ. ಭಾಳಷ್ಟು ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಭಾಳಷ್ಟು ಖುಷಿ ಆಗ್ತಾಯಿದೆ. ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗ ಆಗುವಂತಹ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂತೇಳಿ ನನಗೂ ಖುಷಿ ಆಗ್ತಾಯಿದೆ. ಈಗ ಒಂದು ವಾಟ್ಸಪ್ ಗ್ರೂಪ್ ಕೂಡ ಮಾಡಿದ್ದೇನೆ. ಅದರಲ್ಲಿ ಕನ್ನಡ pharmacology ಕೇಳೋದಕ್ಕೆ ಎಷ್ಟು ಯಾರಿಗೆ ಇಷ್ಟ ಇದೆ ಅವರೆಲ್ಲ ಜಾಯಿನ್ ಆಗ್ತಾ ಇದ್ದಾರೆ. ನಿಧಾನಕ್ಕೆ ನನ್ನ ಕನ್ನಡ pharmacology WhatsApp group ಕೂಡ ದೊಡ್ಡದಾಗತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ ಮತ್ತು ಬಯಸ್ತಾ ಇದ್ದೇನೆ. ಯಾರ್ಯಾರಿಗೆ ನನ್ನ ಗ್ರೂಪನ್ನು ಜಾಯಿನ್ ಆಗಬೇಕು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮದು ಇಮೇಲ್ I D ಹಾಕಿದರೆ ಆ ಇಮೇಲ್ I ಡಿಗೆ ನಾನು ವಾಟ್ಸಪ್ ಗ್ರೂಪಿನ ಲಿಂಕನ್ನು ಕಳಿಸ್ಕೊಡ್ತೇನೆ, ನೀವು ಜಾಯಿನ್ ಆಗ್ಬೋದು. ಹಾಗಾಗಿ ಅಕಸ್ಮಾತು ನೀವೇನಾದರೂ ಇಲ್ಲಿ ಮಿಸ್ ಆದರೆ ಅಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಇದ್ರದ್ದು ಒಂದು ಲಿಂಕ್ ಹಾಕ್ತೇನೆ, ನೀವು ಅಲ್ಲಿ ಕೂಡ ಜಾಯಿನ್ ಆಗ್ಬೋದು. ಈಗ ಇದುವರೆಗೂ ನಾವು ಭಾಳಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ವಿ. ಫಾರ್ಮಕೋಕೈನೆಟಿಕ್ಸ್ ಅನ್ನುವಂತಹ ವಿಷಯ ಅಂದರೆ ಔಷಧ ನಮ್ಮ ದೇಹದಲ್ಲಿ ಓಡಾಡುವಾಗ ಎಲ್ಲೆಲ್ಲಿ ಏನೇನಾಗುತ್ತೆ ಅನ್ನೋದನ್ನು ತಿಳ್ಕೊಂಡ್ವಿ. ಅಂದರೆ ನಾವು ಬಾಯಲ್ಲಿ ತೆಗೆದುಕೊಂಡಿದ ತಕ್ಷಣ ಅದು ಜಠರಕ್ಕೋ ರಕ್ತವನ್ನು ಸೇರಿ ಅಲ್ಲಿ ಅದು ಭಾರತ ದೇಶದ ದೇಹದ ಪೂರ್ತಿ ಎಲ್ಲ ಭಾಗಗಳಿಗೂ ಹರಡಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಡೆಪಾಸಿಟ್ ಆಗಿ ಮತ್ತು ಕಡೆಗೆ ಲಿವರ್ಗಳಿಗೂ ಲಿವರ್ಗೂ ಹೋಗಿ ಲಿವರಲ್ಲಿ ಅಂದರೆ ಯಕೃತ್ನಲ್ಲಿ ಹೋಗಿ ಸೊ ಅಲ್ಲಿ ಅನೇಕ ಕ್ರಿಯೆಗಳು ನಡೆದು ಅದು ಮತ್ತೆ ನಮ್ಮ ದೇಹವನ್ನು ಬಿಟ್ಟು ಹೋಗುವಂತಹ ಒಂದು ಸಂದರ್ಭ ಬರುತ್ತೆ, ಎಕ್ಸ್ಕ್ರೀಷನ್ ಅಂತ ಹೇಳ್ತೀವಿ. ಸೊ ಈ ಈ ಎಲ್ಲ ವಿಚಾರಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೇವೆ. ಈಗ ನಾವು ಯಾವ ವಿಷಯವನ್ನು ಚರ್ಚೆ ಮಾಡ್ಬೋದು ಅಂತಂದರೆ, ನೆಕ್ಸ್ಟು ಫಾರ್ಮಕೋಕೈನೆಟಿಕ್ಸ್ ಆದಮೇಲೆ ಯಾವ್ದು ಬರುತ್ತೆ? ಫಾರ್ಮಕೋ ಡೈನಮಿಕ್ಸ್ ಬರುತ್ತೆ. ಸೊ ಫಾರ್ಮಕೋ ಡೈನಮಿಕ್ಸ್ನ ಬಗ್ಗೆ ಇನ್ಮೇಲೆ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳೋಣ. ಸೊ ಫಾರ್ಮಕೋಕೈನೆಟಿಕ್ಸ್ ಅಂದರೆ ನಮ್ಮ ಬಾಡಿ ಈ ಔಷಧವನ್ನು ಯಾವ ರೀತಿ ಟ್ರೀಟ್ ಮಾಡುತ್ತೆ, ಅಂದರೆ ಅದಕ್ಕೆ ಏನೇನು ಅವತಾರಗಳು ಆಗತ್ತೆ, ಅದು ಯಾವ ರೀತಿ ನಮ್ಮ ದೇಹವನ್ನು ಸೇರುತ್ತೆ, ಮಾಡಿಫೈ ಆಗುತ್ತೆ ಅಥವಾ ಡೆಪಾಸಿಟ್ ಆಗುತ್ತೆ, ಆಮೇಲೆ ಬಿಟ್ಟು ಹೋಗುತ್ತೆ. ಸೊ ಇಷ್ಟನ್ನು ಫಾರ್ಮಕೋಕೈನೆಟಿಕ್ಸ್ನಲ್ಲಿ ತಿಳ್ಕೊಂಡ್ವಿ. ಈಗ ಫಾರ್ಮಕೋ ಡೈನಮಿಕ್ಸ್ನಲ್ಲಿ, ಡೈನಮಿಕ್ ಅಂದರೆ ಫಾರ್ಮಕೋ ಅಂದರೆ ಡ್ರಗ್ ಅಂತ, ಡೈನಮಿಕ್ ಅಂದರೆ ಪವರ್ ಅಂತ. ಯಾರ ಪವರ್ ಇದು? ಔಷಧದ ಪವರು, ಸರಿನಾ? ಅಂದರೆ ಔಷಧ ನಮ್ಮ ದೇಹವನ್ನು ಸೇರೋದು ಯಾಕೆ ಸೇರುತ್ತೆ, ಸೊ ಯಾವ ಆಕ್ಷನ್ನ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದೇನೆ ಇಲ್ಲಿ ನಮಗೆ ಬೇಕಾಗಿರೋದು. ಸೊ ಇಲ್ಲಿ ನಮಗೆ ಬೇಕಾಗಿರೋದು. ಸೊ ಅದೇನೆ ಅಂದರೆ ಒಂದು ಔಷಧ ಕೆಲಸ ಮಾಡಬೇಕು ಅಂತಂದರೆ ಯಾವ ಯಾವ ಒಂದು ಮೂಲಕ, ಯಾವ ಯಾವ ಒಂದು ಆ್ಯಕ್ಷನ್ ಮೂಲಕ ಅದು ನಮ್ಮ ದೇಹದನ್ನು ದೇಹದ ಕ್ರಿಯೆಗಳನ್ನು, ಕಾರ್ಯಗಳನ್ನು ಅಥವಾ ರೋಗಗ್ರಸ್ತ ಒಂದು ಅಂಗನ ಅದನ್ನು ಯಾವ ರೀತಿ ಅದು ಸರಿಪಡಿಸುತ್ತೆ, ಇದನ್ನು ನಾವು ತಿಳ್ಕೊಬೇಕಾಗಿದೆ. ಅದಕ್ಕಾಗಿ ಈ ಫಾರ್ಮಕೋಡೈನಮಿಕ್ಸ್ ಚಾಪ್ಟರ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅಂದರೆ ನೋಡಿ, ಔಷಧನ ನಾವು ತಗೊಳ್ಳೋದೇ ಒಂದು ಆ್ಯಕ್ಷನ್, ಅಂದರೆ ಒಂದು ಒಳ್ಳೆ ಎಫೆಕ್ಟ್ ಬರಲಿ ಅಂತೇಳಿ. ಸೊ ಯಾವಾಗಲೂ ಔಷಧ ಬರೀ ಒಳ್ಳೆ ಎಫೆಕ್ಟೇ ಕೊಡೋಕ್ಕೆ ಸಾಧ್ಯ ಇಲ್ಲ, ಅದ್ರದ್ದು ಏನು ನ್ಯಾಚುರಲ್ ಆಗಿ ಏನು ಎಫೆಕ್ಟ್ ಇದೆ ಅದು ಬರುತ್ತೆ, ಸರಿನಾ? ಸೊ ಆ ಔಷಧ ಏನು ಮಾಡಬೇಕೋ ಅದು ಮಾಡುತ್ತೆ. ಅದು ನಮಗೆ ಒಳ್ಳೇದಾಗಿರ್ಬೋದು ಒಂದೊಂದು ಸರಿ, ಒಂದೊಂದು ಸರಿ ಕೆಟ್ಟದಾಗಿರ್ಬೋದು, ಅಥವಾ ಓವರ್ ಆಗಿದ್ರೆ ಜಾಸ್ತಿ ಕೂಡ ಆಗಿರ್ಬೋದು, ಅಥವಾ ಏನೂ ಇಲ್ಲದೆ ಇರ್ಬೋದು, ಆಮೇಲೆ ರೆಸಿಸ್ಟೆನ್ಸ್ ಬಂದಿರ್ಬೋದು, ಆ ಔಷಧಕ್ಕೆ ರೆಸ್ಪಾನ್ಸೇ ಇಲ್ದಂಗೆ ಆಗಿರ್ಬೋದು. ಈ ರೀತಿ ಈ ರೀತಿ ಭಾಳಷ್ಟು ರೀತಿಯ ಒಂದು ಆ್ಯಕ್ಷನ್ಸ್ಗಳನ್ನು ಈ ಔಷಧ ಮಾ ಮಾಡ್ಬೋದು, ಸರಿನಾ? ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದನ್ನೇ ಫಾರ್ಮಕೋಡೈನಮಿಕ್ಸ್. ಅಂದರೆ ಈ ಔಷಧ ಏನು ಕೆಲಸ ಮಾಡ್ಬೋದು ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದೇನೆ ಈ ಒಂದು ಪಾಠದ ಅರ್ಥ. ಅಂದರೆ ನಾವು ತಿಳ್ಕೊಬೇಕಾಗಿರೋದೇನೆಂದರೆ ಈ ಔಷಧ ನಮ್ಮ ದೇಹದ ಯಾವ ರಿಸೆಪ್ಟಾರ್ ಮೇಲೆ ಆ್ಯಕ್ಟ್ ಮಾಡುತ್ತೆ, ಯಾವ ರೀತಿ ನಮ್ಮ ದೇಹದ ಒಂದು ಫಂಕ್ಷನ್ಸ್ನ ಬದಲಾವಣೆ ಮಾಡುತ್ತೆ, ಅದರಿಂದ ಯಾವ ರೀತಿ ಜನಗಳಿಗೆ ಅಥವಾ ದೇಹಕ್ಕೆ ಉಪಯೋಗ ಆಗುತ್ತೆ, ಇದನ್ನೇ ನಾವು ತಿಳ್ಕೊಬೇಕಾಗಿರೋದು. ಗೊತ್ತಾಯ್ತಲ್ಲ? ತುಂಬ ಕ್ಲಿಯರ್ ಆಗಿರಬೇಕು ನೀವು ಮಕ್ಕಳು. So please understand. ಇವಾಗ ಏನಂದರೆ ನಿಮಗೆ ಈ ಔಷಧ ಯಾವ ರೀತಿ ಕೆಲಸ ಮಾಡುತ್ತೆ ಅದನ್ನು ತಿಳ್ಕೊಂಡಾಗ ನಿಮಗೆ ಈಸಿಯಾಗಿ ನೀವು ಆನ್ಸರ್ನ ಬರಿಬೋದು. ಇವಾಗ ನಿಮಗೆ ಪರೀಕ್ಷೆ ಅಂತ ಅಂತಂದಾಗ ನಿಮಗೆ ಯಾವ ರೀತಿ ಈ ಒಂದು ಪ್ರಶ್ನೆಗಳು ಬರ್ಬೋದು ಇಲ್ಲಿ ಅಂತ, ಸರಿನಾ? ಒಂದು ಪ್ರಶ್ನೆ ಏನು ಬರೋದು, what is pharmacodynamic, explains the methods through which the drug act. ಓಕೆನಾ? ಯಾವ ಯಾವ ಮಾರ್ಗಗಳಿಂದ ಈ ಔಷಧ ತನ್ನ ಕಾರ್ಯವೈಖರಿಯನ್ನು ಮೂಡಿಸುತ್ತದೆ ಅಥವಾ ಯಾವ ಕೆಲಸ ಅದೇನು ಕೆಲಸ ಮಾಡಬೇಕು ಅಂತಿದೆ ಅದನ್ನು ಯಾವ ರೀತಿ ಮಾಡುತ್ತೆ, ಸರಿನಾ? ಅದನ್ನು ನಾವು ತಿಳ್ಕೊಬೇಕಾಗಿದೆ. ಈಗ ಯಾವ್ಯಾವ ಥರ ಆ್ಯಕ್ಷನ್ ಮಾಡ್ಬೋದು ಅದನ್ನು ನಾನೀಗ ನಿಮಗೆ ಹೇಳ್ತೀನಿ. ಒಂದು ಅಂತಂದರೆ, ಇವಾಗ ಅಕಸ್ಮಾತ್ ಎದೆ ಬಡಿತಾ ಇರುತ್ತೆ ಅಥವಾ ಹಾರ್ಟ್ ಬೀಟ್ ಅಂತ ಹೇಳ್ತೀವಿ. ಹಾರ್ಟ್ ಬೀಟು ಕಡಿಮೆ ಆಗ್ಬೋದು ಅಥವಾ ಜಾಸ್ತಿ ಆಗ್ಬೋದು, ಓಕೆನಾ? ಅಂದರೆ ಒಂದು ಆ್ಯಕ್ಟಿವಿಟಿನ ಸ್ಟಿಮ್ಯುಲೇಟ್ ಮಾಡ್ಬೋದು. ಸ್ಟಿಮ್ಯುಲೇಟ್ ಮಾಡಿದಾಗ ಏನಾಗುತ್ತೆ, ಇವಾಗ ಯಾವುದೋ ಒಂದು ಒಂದು ಫಿಫ್ಟಿ ಮೀ ಕಿಲೋಮೀಟ್ರ್ ಪರ್ ಅವರ್ ಓಡ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಆದರೆ ಈ ಒಂದು ಎಫೆಕ್ಟ್ ಆಫ್ the drug, ಈ ಔಷಧದ ಎಫೆಕ್ಟಿಂದ ಅದು ನೂರು ಕಿಲೋಮೀಟ್ರ್ ಥರ ಓಡ್ಬೋದು. ಅಂದರೆ ಆ್ಯಕ್ಟಿವಿಟಿ ಜಾಸ್ತಿ ಆದರೆ, ಇದನ್ನು ಜಾಸ್ತಿ ಆದರೆ ಅದಕ್ಕೆ ಸ್ಟಿಮ್ಯುಲೇಷನ್ ಅಂತ ಹೇಳ್ತೀವಿ. ಅಥವಾ ಡಿಪ್ರೆಷನ್ ಅಂತ ಆಗ್ಬೋದು. ಅಕಸ್ಮಾತ್ ಐವತ್ತು ಕಿಲೋಮೀಟ್ರು ಪರ್ ಅವರ್ ಓಡ್ತಾ ಇರುವಂತಹ ಒಂದು ಆ್ಯಕ್ಟಿವಿಟಿ ಅದನ್ನು twenty five kilometre per hour ಅಥವಾ ತುಂಬ ಪೂರ್ತಿನೂ ನಿಲ್ಲಿಸ್ಲೂಬಹುದು, ಓಕೆನಾ? ಸೊ ಇದಕ್ಕೆ ಡಿಪ್ರೆಷನ್ ಅಂತ ಹೇಳ್ತೀವಿ. ಅಂದರೆ ಸ್ಟಿಮ್ಯುಲೇಷನ್ ಆಗ್ಬೋದು, ಇಲ್ಲ ಡಿಪ್ರೆಷನ್ ಆಗ್ಬೋದು, ಸರಿನಾ? ಯಾವುದಪ್ಪ ಎಕ್ಸಾಂಪಲ್ಸು ಸ್ಟಿಮ್ಯುಲೇಟರ್ಸ್ಗೆ ಅಂತಂದರೆ ನೋಡಿ, ಅಡ್ರಿನಾಲಿನ್ ಇದೆ, ಸರಿನಾ? Adrenaline it produces the stimulation of adrenergic receptors. ಅಂದರೆ ಅಡ್ರಿನರ್ಜಿಕ್ ರಿಸೆಪ್ಟಾರ್ಸ್ ಅಂತ ಏನಿರ್ತವೆ, ಸೊ ಅಡ್ರಿನಾಲಿನ್ ಎಲ್ಲಿ ಹೋಗಿ ಕೂತ್ಕೊಂಡು ಕೆಲಸ ಮಾಡುತ್ತೆ ಅದಕ್ಕೆ ಅಡ್ರಿನರ್ಜಿಕ್ ರಿಸೆಪ್ಟಾರ್ ಅಂತ ಹೇಳ್ತೀವಿ, ಸರಿನಾ? ಸೊ ನಾರ್ ಅಡ್ರಿನಾಲಿನ್ನು, ಅಡ್ರಿನಾಲಿನ್ನು, ಐಸೋಪ್ರಿನಾಲಿನು ಇವೆಲ್ಲ ಅಡ್ರಿನರ್ಜಿಕ್ ಡ್ರಗ್ಸ್. ಅವು ಎಲ್ಲಿ ಹೋಗಿ ಯಾವ ರಿಸೆಪ್ಟಾರ್ ಮೇಲೆ ಆ್ಯಕ್ಟ್ ಮಾಡಿ ಅದರಿಂದ ಒಂದಿಷ್ಟು ಎಫೆಕ್ಟ್ಗಳನ್ನ ಅದು ತರಿಸುತ್ತೆ, ಅದಕ್ಕೆ ನಾವು ಅಡ್ರಿನರ್ಜಿಕ್ ರಿಸೆಪ್ಟಾರ್ ಅಂತ ಹೇಳ್ತೀವಿ. ಸೊ ಹಂಗಾಗಿ ಅಡ್ರಿನಾಲಿ so adrenaline is a stimulator. So it increases the heart rate, it dilates the bronchioles, ಸರಿನಾ? ಆಮೇಲೆ it increases the blood pressure, increases the heart rate, conduction of the impulse increased, ಆಮೇಲೆ ಸ್ಟ್ರೆಂತ್ ಆಫ್ ಕಾಂಟ್ರಾಕ್ಷನ್ ಇನ್ಕ್ರೀಸ್ಡ್. ಈ ರೀತಿ ಅಂದರೆ ಒಂದು ಔಷಧ ಸ್ಟಿಮ್ಯುಲೇಷನ್ ಮಾಡಿದ್ರೆ ಆ ಒಂದು ಆ್ಯಕ್ಟಿವಿಟಿ ಏನಿತ್ತು ಅದು ಜಾಸ್ತಿ ಆಗುತ್ತೆ. ನೆಕ್ಸ್ಟು ಆ್ಯಕ್ಟಿವಿಟಿ ಡಿಪ್ರೆಸ್ ಕೂಡ ಆಗ್ಬೋದು. ಅಂದರೆ ಒಂದು ಆ್ಯಕ್ಟಿವಿಟಿ ಈಗ ಯಾವುದೋ ಒಂದು ಗ್ಯಾಸ್ಟ್ರಿಕ್ ಪೆರಿಸ್ಟಾಲ್ಸಿಸ್ ಅಂತ ಇಟ್ಕೊಳ್ಳಿ, ಅದನ್ನು ಇನ್ಹಿಬಿಟ್ಟು ಮಾಡ್ಬೋದು ಅಥವಾ ಸ್ಟಿಮ್ಯುಲೇಟು ಮಾಡ್ಬೋದು, ಸರಿನಾ? ಯಾವ್ದು ಇನ್ಹಿಬಿಟ್ ಮಾಡುತ್ತೆ?
ನಿಮಗೆ ಈಗ ಅಟ್ರೋಪಿನ್ ಅನ್ನೋದು ಆ್ಯಂಟಿಕೋಲಿನರ್ಜಿಕ್, ಅದು ಇನ್ಹಿಬಿಟ್ ಮಾಡುತ್ತೆ. ಅದೇನೇ ಕೋಲಿನರ್ಜಿಕ್ ಅಂತಂದರೆ ಅದು ಗ್ಯಾಸ್ಟ್ರಿಕ್ ಮೂಮೆಂಟ್ಸ್ನ ಜಾಸ್ತಿ ಮಾಡುತ್ತೆ, ಆಸಿಡ್ ಸೆಕ್ರೇಷನ್ನು ಜಾಸ್ತಿ ಮಾಡುತ್ತೆ, ಈ ರೀತಿ, ಸರಿನಾ? ಅಂದರೆ ಒಂದು ಆ್ಯಕ್ಷನ್ನು ಸ್ಟಿಮ್ಯುಲೇಟ್ ಆಗ್ಬೋದು, ಒಂದು ಆ್ಯಕ್ಷನ್ನು ಡಿಪ್ರೆಸ್ ಆಗ್ಬೋದು. ಮತ್ತು ನೆಕ್ಸ್ಟ್ ಇರಿಟೇಷನ್, ಎಲ್ಲಿ ನೀವು ಔಷಧ ಒಂದು ಹೋಗಿ ಬರುತ್ತೆ ಅದು ಅಲ್ಲಿ ಏನಾದರೂ ಒಂದು ಕೆಮಿಕಲ್ ಮೀಡಿಯೇಟರ್ಸ್ನ ಅಟ್ರ್ಯಾಕ್ಟ್ ಮಾಡ್ಬೋದು, ಇಮ್ಯುನೊಲಾಜಿಕಲ್ ರಿಯಾಕ್ಷನ್ ಆಗ್ಬೋದು, ಸರಿನಾ? ಸೊ ವೆರೈಟೀಸ್ ಆಫ್ ಏನು ಮೆಥಡ್ಸಲ್ಲಿ ಅದು ಆ್ಯಕ್ಟ್ ಮಾಡ್ಬೋದು, ಸರಿನಾ? ಸೊ ಆಮೇಲೆ ಇರಿಟೇಷನ್ ಆಫ್ the nerves, ಓಕೆನಾ? ಎಲ್ಲಿ ನಿಮಗೆ ನರ್ವ್ಸ್ ಇರುತ್ತೆ ಆ ನರ್ವ್ಸು ಇನ್ನಿ ಇದು ಇರಿಟೇಷನ್ ಆಗ್ಬೋದು, ಸರಿನಾ? ಸ್ಟಿಮ್ಯುಲೇಟ್ ಆಗ್ಬೋದು. ಅಥವಾ ನಿಮಗೆ ಕೆಲವೊಂದು ಸರಿ ನೋಡಿ, ಈಗ ನಿಮಗೆ ಕೈ ಕಾಲು ನೋವಾಗಿರುತ್ತೆ ಅಥವಾ ಏನೋ ಜಾಯಿಂಟ್ ಪೇಯ್ನ್ ಆಗಿರುತ್ತೆ, ಏನೋ ಒಂದು ಕೌಂಟರ್ ಇರಿಟೆಂಟ್ ಅಂತ ಹೇಳ್ತೀವಿ, ಸರಿನಾ? ಟರ್ಪಂಟೈನ್ ಆಲ್ ಆಯಿಲ್ ಅನ್ನೋದು ಅಥವಾ ನೀಲಗಿರಿ ಆಯಿಲ್ ಅನ್ನೋದು, ಅದನ್ನು ನಾವು ಹಚ್ಚಿದ ತಕ್ಷಣ ಅದೇನು ಮಾಡುತ್ತೆ, ಒಂಥರ ಉರಿ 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 ಮಾಡುತ್ತೆ. ಆದರೆ ಅದೇನಾಗುತ್ತೆ, ಆ ಥರ ಉರಿ ಉರಿ ಬಂದಾಗ ನಿಮಗೆ ಈ ಪೇಯ್ನ್ ರಿಸೆಪ್ಟಾರ್ಸ್ ಅಥವಾ ಪೇಯ್ನ್ ನರ್ವ್ಸ್ ಇರ್ತಾವಲ್ಲ, ಅವು ಒಂಥರ ಮದ್ದಾದಂಗೆ, ಅಂದರೆ ಅದಕ್ಕೆ ಒಂಥರ ಇನ್ಹಿಬಿಷನ್ ಆದಂಗೆ, ಅಥವಾ ಒಂದು ಟ್ರಾನ್ಸ್ಮಿಷನ್ ಆಫ್ ಪೇಯ್ನ್ ಇದೆಯಲ್ಲ ಅದು ಬ್ಲಾಕ್ ಆಗಿಬಿಡುತ್ತೆ, ಸರಿನಾ? ಸೊ ಅದು ಬ್ಲಾಕ್ ಆಗೋದ್ರಿಂದ ಆ ಪೇಯ್ನು ರಿಲೀಫ್ ಆಗುತ್ತೆ. ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು that is not the way, ಯಾಕಂದರೆ ಇಟ್ಸ್ ಒಂದು ಸ್ವಲ್ಪ it's like cheating the nervous system, ಸರಿನಾ? It's kind of cheating the nervous system. ಅಂದರೆ ಅದಕ್ಕೆ ನರ್ವಸ್ ಇದಕ್ಕೆ ಸಿಸ್ಟಮ್ಗೆ ನಾವು ಮೋಸ ಮಾಡ್ದಂಗೆ. ಮೋಸ ಮಾಡೋದ್ರಿಂದ ಏನಾಗುತ್ತೆ, ಅದು ನರ್ವು ನೋವು ನಮ್ಮ ಮೆಡ್ಲ ಬ್ರೈನ್ಗೆ ಹೋಗೋದಿಲ್ಲ ಅದು. ಹಾಗಾಗಿ ಅದು ಮೆದುಳು ಅದನ್ನು ರಿಕಗ್ನೈಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇರಿಟೇಷನ್ ಆಗೋದ್ರಿಂದ, ಇರಿಟೇಷನ್ ಮಾಡೋದ್ರಿಂದ ಟಿಶ್ಯೂ ಇರಿಟೇಷನ್ನು ಅಥವಾ ಇನ್ನೊಂದು ಏನಾದರೂ ಸ್ಕಿನ್ ಇರಿಟೇಷನ್ನು ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಕೌಂಟರ್ ಇರಿಟೇಟ್ ಅಂತ ಹೇಳ್ತೀವಿ, ಅದರಿಂದ ಕೂಡ ನೋವು ರಿಲೀವ್ ಆಗುತ್ತೆ. ನೆಕ್ಸ್ಟ್ ಸೈಟೋಟಾಕ್ಸಿಕ್. ಕೆಲವೊಂದು ಕಡೆ ಏನಾಗುತ್ತೆ, ಇವಾಗ ಈ ಒಂದು ಏನು ಸೆಲ್ಸ್ ಅಂದರೆ ಜೀವಕೋಶಗಳಿರ್ತಾವಲ್ಲ ಅವನ್ನ ಕೊಲ್ಲೋದು, specially cancer, anti cancer drugs ಅಂತೀವಿ, ಸೈಟೋಟಾಕ್ಸಿಕ್ ಅಂತೀವಿ. ಅಂದರೆ ಯಾವುದೇ ಒಂದು ಸ ಬದುಕಿರುವಂತಹ ಜೀವಕೋಶನ ಆ ಔಷಧದ ಜೊತೆಗೆ ಸಿಗಾಕೊಂಡಾಗ ಅವಾಗೇನಾಗುತ್ತೆ, ಅದರ ಮೆಟಾಬಲಿಸಮ್ ಚೇಂಜ್ ಆಗುತ್ತೆ, ಅಥವಾ ಆ ಒಂದು ಸೆಲ್ ಒಟ್ಟಿಗೆ ಸಾ ಡೆತ್ ಆಗುವಂತಹ ಒಂದು ಪರಿಸ್ಥಿತಿ ಬರುತ್ತೆ, ಸರಿನಾ?
That is how specially antibiotics. Antibiotics ಏನು ಮಾಡ್ತವೆ? ಅವು ಮೈಕ್ರೋ ಆರ್ಗನಿಸಮ್ಸ್ನ ಹೋಗಿ ಕೊಲ್ಲೋದು, ಸರಿನಾ? ಸ್ಪೆಷಲಿ ಸ್ಟ್ರೆಪ್ಟೋಕಾಕಸ್, ಸ್ಟೆಫಿಲೋಕಾಕಸ್, ಟೈಫಾಯ್ಡ್, ಎಂಟರೋಕಾಕ ಏನೇನು ಇರ್ತಾವೋ ಅವನ್ನೆಲ್ಲನೂ ಹೋಗಿ ಅವು ಕೊಲ್ಲುವಂತಹ ಒಂದು ಆ್ಯಕ್ಟಿವಿಟೀಸ್ನ ಮಾಡಿರ್ತವೆ. ಆ್ಯಂಟಿ ಕ್ಯಾನ್ಸರ್ ಡ್ರಗ್ಸ್ ಏನು ಮಾಡ್ತವೆ? ನಮ್ಮ ದೇಹದಲ್ಲಿ ಇರುವಂತಹ ಕೆಲವೊಂದು ಜೀವಕೋಶಗಳನ್ನು ಅವು, ಅಂದರೆ ಯಾವ ಫಾಸ್ಟಾಗಿ ಕ್ಯಾನ್ಸರ್ ಸೆಲ್ಸ್ಗಳಾಗಿ ಮಲ್ಟಿಪ್ಲೈ ಆಗ್ತಾ ಇರ್ತವೆ, ಅದಕ್ಕೆ ಟಾರ್ಗೆಟ್ ಆಗಿ ಹೋಗಿ ಅವು ಆ ಅವು ಆ ಸೆಲ್ಸ್ಗಳನ್ನ ಕಟ್ ಮಾಡ್ತಾ ಇರ್ತವೆ, ಕೊಲ್ತಾ ಇರ್ತವೆ, ಸರಿನಾ? ನೆಕ್ಸ್ಟ್ ಇವಾಗ ಏನೋ ಮಾಡ್ಬೋದು, ಯಾವ ಥರ ಔಷಧಿ ಆ್ಯಕ್ಟ್ ಮಾಡ್ಬೋದು ಅಂದರೆ, ಸೊ ಇನ್ನೊಂದೇನೆಂದರೆ replacement of the replacement of the some of the deficient sys ಏನು ಡೆಫಿಷಿಯಂಟ್ ಕೆಮಿಕಲ್ಸ್. ಸ್ಪೆಷಲಿ ಇವಾಗ ಹಾರ್ಮೋನ್ಸು ಹಾರ್ಮೋನ್ಸ್ ಏನಾದ್ರೂ ಕಡಿಮೆ ಆಯಿತು ಅಂತಂದರೆ ಆಗ ಆ ಬಾಡಿಯ ಅಂದರೆ ದೇಹದ ಕೆಲವೊಂದು ಆ್ಯಕ್ಟಿವಿಟೀಸು ನಿಂತೋಗ್ತವೆ. ಆಗ ಒಂದಿಷ್ಟು ಕೊರತೆ ಉಂಟಾಗಿ ದೇಹ ಸರಿಯಾಗಿ ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಹೇಗೆ ಹೇಳ್ಬೇಕಂತಂದರೆ ಇನ್ಸುಲಿನ್ ಅಂತ ಇಟ್ಕೊಳ್ರಿ, ಸರಿನಾ? ಇನ್ಸುಲಿನ್ನು ಟೈಮ್ ಟೈಮ್ಗೆ ಕರೆಕ್ಟಾಗಿ ಸೆಕ್ರೆಟ್ ಆಗ್ತಾ ಇರಬೇಕು. ಆವಾಗ ಏನಾಗುತ್ತೆ, ದೇಹದ ಒಂದು ಅನಾಬಲಿಸಮು ಕೆಟಬಲಿಸಮ್ ಅಂತ ಏನಿರ್ತವೆ ಅಂದರೆ ದೇಹವನ್ನು ಕನ್ಸ್ಟ್ರಕ್ಟ್ ಮಾಡುವಂಥದ್ದು, ದೇಹವನ್ನು ಒಡೆದಾಕುವಂಥದ್ದು, ಇವೆರಡೂ ಬ್ಯಾಲೆನ್ಸಲ್ಲಿ ಇರಬೇಕು. ಆವಾಗ ಏನಾಗುತ್ತೆ ಆವಾಗ ಏನಾಗುತ್ತೆ ತೆಗೆದುಕೊಂಡುವಂತಹದ್ದೇನೋ ದೇಹ ಒಂದು ನಾರ್ಮಲ್ ಆಗಿ ಫಂಕ್ಷನ್ ಮಾಡ್ದಂಗೆ ಆಗುತ್ತೆ. ಸೊ ಹೀಗೆ ನೋಡಿ, ರೀಪ್ಲೇಸ್ಮೆಂಟ್ ಆಫ್ ಎಂಡೋಜಿನಸ್ ಸಿಸ್ಟಮ್. ಇವಾಗ ಏನಾಗುತ್ತೆ ನಿಮಗೆ, ಇವಾಗ ಥೈರಾಕ್ಸಿನ್ ಹಾರ್ಮೋನ್ ಡೆಫಿಷಿಯನ್ಸಿ ಅಂದರೆ ಹೈಪೋಥೈರಾಯ್ಡಿಸಮ್ ಆಗಿಬಿಡುತ್ತೆ, ಸರಿನಾ? ಅದೇ ಥರ ಇನ್ಸುಲಿನ್ ಕಡಿಮೆ ಆದರೆ ಸೊ ಡಯಾಬಿಟಿಸ್ ಬರುತ್ತೆ. ಅದೇ ಥರ ಗ್ರೋತ್ ಹಾರ್ಮೋನ್ ಕಡಿಮೆ ಆದರೆ ಡ್ವಾರ್ಫಿಸಮ್ಮು, ಕ್ರಿಟಿನಿಸಮ್ಮು ಇವೆಲ್ಲ ಬಂದ್ಬಿಡ್ತವೆ, ಸರಿನಾ? ಸೊ ಆಮೇಲೆ ನೆಕ್ಸ್ಟು ನಿಮಗೆ ಗ್ರೋತ್ ಹಾರ್ಮೋನ್ ಇನ್ನೊಂದು ಜಾಸ್ತಿ ಆಗಿಬಿಟ್ರೆ ಜೈಗ್ಯಾಂಟಿಸಮ್ಮು ಇನ್ನೊಂದು ಮತ್ತೊಂದು ತೊಂದರೆಗಳು ಬರ್ತವೆ, ಸರಿನಾ? ಹೈಪರ್ ಜಾಸ್ತಿ ಹೈಪರ್ ಏನೋ ಥೈರಾಕ್ಸಿನ್ ಹಾರ್ಮೋನ್ ಏನಾದರೂ ಸೆಕ್ರೆಟ್ ಆದರೆ ಹೈಪರ್ ಥೈರಾಯ್ಡಿಸಮ್ ಬರುತ್ತೆ. ಸೊ ಈ ರೀತಿ ಬಹಳಷ್ಟು ಅಂದರೆ ಒಂದು ಒಬ್ಬ ವೈದ್ಯ ಒಂದು ಔಷಧನ ಯಾವ ಡೈರೆಕ್ಷನಲ್ಲಿ ಬೇಕೋ ಅದಕ್ಕೆ ಸರಿಯಾಗಿ ಅದರದ್ದು ಎಫೆಕ್ಟ್ ಪ್ರಕಾರ ಅದನ್ನು ಬಳಸ್ತಾರೆ. ಸೊ ಮುಂದಿನ ಒಂದು ತರಗತಿನಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಹ್ಞೂ ಸೊ ಈ ಒಂದು ಟಾಪಿಕ್ನ ಡಿವೈಡ್ ಮಾಡಿಬಿಡ್ತೀನಿ. Non receptor mediated drugs action, ಆಮೇಲೆ receptor mediated drug action. So ಈಗ ನಿಮಗೆ ಅಂದರೆ ರಿಸೆಪ್ಟಾರ್ ಅಂದರೆ ಒಂದು ಪ್ರೋಟೀನ್ ಥರ ಅದು. ಆ ಪ್ರೋಟೀನ್ನಲ್ಲಿ ಈ ಡ್ರಗ್ ಹೋಗಿ, ಆ ಔಷಧ ಹೋಗಿ ಅಲ್ಲಿ ಕೂತ್ಕೊಂಡಾಗ ಮಾತ್ರನೇ ಅದರದ್ದು ಒಂದು ಎಫೆಕ್ಟು ನಮಗೆ ಕಾಣಿಸುತ್ತೆ. ಅಕಸ್ಮಾತು ಅಕಸ್ಮಾತು ಒಂದೊಂದ್ಸರಿ ರಿಸೆಪ್ಟಾರ್ ಇಲ್ಲದೇನೂ ಕೆಲಸ ಮಾಡ್ತೇವೆ, ಯಾವಾಗಲೂ ರಿಸೆಪ್ಟಾರ್ ಇರಲೇಬೇಕು ಅಂತೇನಿಲ್ಲ. ಸೊ ರಿಸೆಪ್ಟಾರ್ ಇಲ್ಲದೇನೂ ಅವರು ಅವು ಔಷಧಗಳು ಕೆಲಸ ಮಾಡುವಂತಹ ಒಂದು ಪರಿಸ್ಥಿತಿ ಇರುತ್ತೆ. ಇಲ್ಲ ಅಂದರೆ ರಿಸೆಪ್ಟಾರ್ ಮೇಲೆ ಹೋಗಿ ಕೂತ್ಕೊಂಡಾಗ ಅಲ್ಲಿ ಕೂಡ ಅವು ಕೆಲಸ ಮಾಡುವಂತಹ ಒಂದು ಸಂದರ್ಭ ಇರುತ್ತೆ. ಸೊ ಈ ರೀತಿ ರಿಸೆಪ್ಟಾರ್ ಮೀಡಿಯೇಟೆಡ್ ಮತ್ತು ನಾನ್ ರಿಸೆಪ್ಟಾರ್ ಮೀಡಿಯೇಟೆಡ್ ಈ ಔಷಧದ ಆ್ಯಕ್ಷನ್ಗಳು ಅಂತೇಳಿ ಅದನ್ನು ಕ್ಲಾಸಿಫೈ ಮಾಡ್ತಾರೆ. ಮತ್ತು ಮುಂದಿನ ತರಗತಿನಲ್ಲಿ ಇವನ್ನೆಲ್ಲ ಡೀಟೇಲ್ ಆಗಿ ಇನ್ನೂ ಹೆಚ್ಚಿನ ವಿಷಯವನ್ನು ಹೇಳ್ತೇನೆ, ಆಮೇಲೆ ಮತ್ತೆ ಸಿಗ್ತೇನೆ. ಓಕೆ, ಸೊ ಕನ್ನಡ pharmacology ಇವತ್ತು ಒಂದು ಫಾರ್ಮಕೋಡೈನಮಿಕ್ಗೆ ಇಂಟ್ರೊಡಕ್ಷನ್ ಅಂತ ಇಟ್ಕೊಳ್ಳಿ, ಸರಿನಾ? ಸೊ ಫಾರ್ಮಕೋಡೈನಮಿಕ್ ಬಗ್ಗೆ ಇಂಟ್ರೊಡಕ್ಷನ್ನು. ನಾವು ಒಂದು ಔಷಧ ಅಂತಂದರೆ ಯಾವ ಯಾವ ರೀತಿಯಲ್ಲಿ ಅದು ಕೆಲಸ ಮಾಡ್ಬೋದು ಅನ್ನುವಂತಹ ಒಂದು ಓವರ್ವ್ಯೂ ಕೊಡ್ತಾ ಇದೆ. ಆಮೇಲೆ ಔಷಧಕ್ಕೆ ಆ್ಯಕ್ಷನೇ ಇಲ್ಲ ಅಂದರೆ ಅದೊಂಥರ ಇನರ್ಟ್ ಕಾಂಪೌಂಡು, ಅದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಸೊ ಹಾಗಾಗಿ ಸ್ಪೆಷಲಿ ಪ್ಲಾಸಿಬೋ ಅಂತ ಹೇಳ್ತೀವಿ. ಪ್ಲಾಸಿಬೋನ ನಾವೇನು ಮಾಡ್ತೀವಿ, ಅದು ಕ್ಲಿನಿಕಲ್ ಟ್ರಯಲಲ್ಲಿ ಕಂಟ್ರೋಲ್ ಆಗಿ ಬಳಸ್ತೀವಿ. ಅಂದರೆ ಪೇಷಂಟಿಗೆ ಗೊತ್ತಾಗೋದಿಲ್ಲ ಏನು ತಗೋತಾ ಇದ್ದಾರೆ ಅಂತ, ಆದರೆ ಡಾಕ್ಟ್ರುಗಳಿಗೆ ಗೊತ್ತಿರುತ್ತೆ, ಓ ಈ ರೋಗಿ ಪ್ಲಾಸಿಬೋ ತಗೋತಾ ಇದ್ದಾರೆ, ಹಾಗಾಗಿ ನಾವು ಕೇರ್ಫುಲ್ ಆಗಿರ್ಬೇಕು. ಯಾಕಂದರೆ ಪ್ಲಾ ಪ್ಲಾಸಿಬೋ ತಗೋತಾ ಇದ್ದಾರೆ ಅಂತ ಹಂಗೇನೆ ಬಿ ಕೇರ್ಫುಲ್ ಕೇರ್ಲೆಸ್ ಮಾಡಿಬಿಟ್ರೆ ರೋಗ ಜಾಸ್ತಿಯಾಗಿ ತೊಂದರೆ ಆಗ್ಬೋದು, ದೇಹಕ್ಕೆ, ರೋಗಿಯ ದೇಹಕ್ಕೆ ತೊಂದರೆ ಆಗ್ಬೋದು. ಹಾಗಾಗಿ ಅವರು ಇದು ಮಾಡ್ತಾರೆ. ಸೊ ಹಂಗಾಗಿ ನೋಡಿ ಭಾಳಷ್ಟು ವಿಷಯಗಳಿದ್ದಾವೆ. pharmacology ಅಂದರೆ ಸುಮ್ಮನೆ ಅಲ್ಲ, ಭಾಳಷ್ಟು ವಿಷಯ ಇದೆ ತಿಳ್ಕೊಳ್ಳೋದಕ್ಕೆ. ಸೊ ಮತ್ತೆ ಹೇಳ್ತೇನೆ, ಮತ್ತೆ ಬರ್ತೇನೆ. ಧನ್ಯವಾದಗಳು.